ಜನವರಿ ಆರರಂದು ಮಾಜಿ ಕೇಂದ್ರ ಸಚಿವ ದಿವಂಗತ ಬಾಬಾಗೌಡ ಪಾಟೀಲ್ ಅವರ ಜಯಂತಿಯನ್ನ ಅರ್ಥಪೂರ್ವವಾಗಿ ಆಚರಿಸಿ ಸಾಧಕರಿಗೆ ಪ್ರಶಸ್ತಿಯನ್ನ ವಿತರಿಸಲಾಗುವುದು. ಅಲ್ಲದೆ ರೈತ ಹೋರಾಟದ ರೂಪುರೇಷೆಯನ್ನ ನಿರ್ಧರಿಸಲಾಗುವುದು ಎಂದು ಅಖಂಡ ಕರ್ನಾಟಕ ರೈತ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ವಾಲಿ ತಿಳಿಸಿದರು.
ಇವತ್ತಿನ ದಿವಸ ತಮ್ಮ ಮಾಧ್ಯಮದ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸೋದೇನಪ್ಪ ಅಂತಂದ್ರೆ, ಮಾನ್ಯ ಕೇಂದ್ರ ಮಾಜಿ ಸಚಿವರು, ರೈತ ಹೋರಾಟದ ಮುಂಚೂಣಿ ಮತ್ತು ರೈತರು ಅದರ ದೇಶದ ಮ್ಯಾಗಂತ ಗುರುತು ಮಾಡಿರ್ತಕ್ಕಂಥ ನಮ್ಮ ಬಾಬಾಗೌಡ ಪಾಟೀಲ್ರ ಒಂದು ಆರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ದಿವಸ ಏನು ಹುಟ್ಟುಹಬ್ಬ ಆಚರಣೆ ವಿಜೃಂಭಣೆಯಿಂದ ನಡೀತಾ ಇದೆ.
ಹಲೋ ಹಲೋ
ಅದಕ್ಕೆ ಕೆಲವೊಂದು ಸಾಧಕರುಗಳನ್ನ ಗುರುತು ಮಾಡಿ ನಾವು ಅವ್ರಿಗೆ ಸನ್ಮಾನ ಸತ್ಕಾರ ಮಾಡ್ಬೇಕಂತೇಳಿ ನಮ್ಮ ಒಂದು ರಾಜ್ಯಾಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರಾದ ಧರ್ಮರಾಜ್ ಗೌಡರು ಕೂಡ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ.
ಹಾಂ, ಒಬ್ಬನೇ ಇದ್ದೀನಿ. ಪ್ರೆಸ್ ಮೀಟ್ ಐತೆ, ನಾಳೆ ಫಂಕ್ಷನ್ ರೈತ. ನಿಂಗೆ ಫೋನ್ ಹಚ್ತೀನಿ,
ಇದನ್ನು ಯಾವುದೇ ಕಾರಣಕ್ಕೂ ಕೂಡ ರೈತ ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸಿ ರೈತ ಪರ ಕೆಲಸಗಳು ಏನು ಇವತ್ತಿನ ದಿವಸ ಸರ್ಕಾರ ಕೈಗೊಂಡಿದೆ, ಕೆಲವೊಂದು ವಿಚಾರಗಳಾಗಿ ಕಿವಿ ಹಿಂಡತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗೈತಿ.
ನಿಂಗೆ ಫೋನ್ ಹಚ್ತೀನಿ ತಡಿ. ಹಾಂ.
ಅದ್ರ ಸಂಬಂಧ ಏನು ಒಂದು ಎಲ್ಲ ರೈತ ಪರ ಸಂಘಟನೆಗಳನ್ನ ಒಗ್ಗೂಡಿಸಿ ಅವ್ರಿಗೆ ಯಾವ ಯಾವ ರೀತಿಯಲ್ಲಿ ಹೋರಾಟ ಮಾಡಬೇಕು. ಕಬ್ಬು ಹೋಗ್ತಾ ಇಲ್ಲ, ನಲವತ್ತು ಪರ್ಸೆಂಟ್ರಿಂದ ಐವತ್ತು ಪರ್ಸೆಂಟ್ ಕಬ್ಬು ಇನ್ನೂ ಕೂಡ ನೀರಿನಲ್ಲೇ ನಿಂತೈತಿ, ಹೋಗ್ತಾ ಇಲ್ಲ. ಫ್ಯಾಕ್ಟ್ರಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ರೈತರ ಕಬ್ಬನ್ನು ಸರಿಯಾದ ಟೈಮ್ಗೆ ಒಯ್ಯಿರಿ ಅಂತೇಳಿ ತಮ್ಮಲ್ಲಿ ಏನು ವಿನಂತಿ ಮಾಡ್ಕೊತೇವೆ.
ಅಖಂಡ ರೈತ ಸಂಘದ ಯುವ ಘಟಕದ ಅಧ್ಯಕ್ಷ ಧರ್ಮರಾಜ್ ಗೌಡರವರ ಜನವರಿ ಆರರಂದು ಮಾಜಿ ಕೇಂದ್ರ ಸಚಿವ ದಿವಂಗತ ಬಾಬಾಗೌಡ ಪಾಟೀಲ್ ಅವರ ಜಯಂತಿಯ ನಿಮಿತ್ತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನ ಗುರುತಿಸಿ ಅವರನ್ನ ಸತ್ಕರಿಸುವ ಕಾರ್ಯವನ್ನು ಕೂಡ ಮಾಡಲಾಗ್ತಾ ಇದೆ. ಅಲ್ಲದೆ ರೈತರ ಸಮಸ್ಯೆಗಳನ್ನ ಬಗೆಹರಿಸಲು ನಿರ್ಲಕ್ಷ್ಯ ತೋರುತ್ತಿದೆ. ಸಕ್ಕರೆ ಕಾರ್ಖಾನೆಗಳು ಸ್ಪಂದಿಸ್ತಾ ಇಲ್ಲ. ಇನ್ನು ಕಬ್ಬು ಬೆಳೆದ ಬೆಳೆಯ ಬೆಳೆಗಳು ಕೂಡ ನಷ್ಟವಾಗ್ತಾ ಇದ್ದಾವೆ ಎಂದರು.
ಗಳು ವಿಂಗಡಣೆ ಆದ ನಂತರ ಸರ್ಕಾರಗಳು ರೈತರ ಕಡೆ ತಿರುಗಿ ನೋಡಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆದ ಕಾರಣ ಬಾಬಾಗೌಡ ಪಾಟೀಲರ ಹೆಸರಿನಲ್ಲಿ ಅವರು ಮಾಡಿದ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗೋದ್ರ ಜೊತೆಗೆ ಬೇರೆ ಬೇರೆ ಸಂಘಟನೆಗಳನ್ನು ಕೂಡ ಕರೆದುಕೊಂಡು ಒಂದು ಹೋರಾಟದ ದಿಕ್ಕು ದಿಶೆಯನ್ನು ತೀರ್ಮಾನ ಮಾಡುವಂತಹದ್ದು ಈ ನಾಳೆ ಆರನೇ ತಾರೀಕು ಚಿಕ್ಕಬಾಗೇವಾಡಿ ಗ್ರಾಮದೊಳಗೆ ನಡೆಯುತ್ತದೆ. ಆ ಕಾರಣ ಬೇರೆ ಬೇರೆ ಎಲ್ಲ ರೈತ ಮುಖಂಡರು, ರೈತ ಹಿತಚಿಂತಕರು, ಬೇಡ ರೈತ ಕೃಷಿ ಕೂಲಿ ಕಾರ್ಮಿಕರು ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡುವುದರ ಜೊತೆಗೆ ಒಕ್ಕಟ್ಟಿನ ಹೋರಾಟ ಬಲವಿದೆ ಅನ್ನೋದನ್ನು ತೋರಿಸಬೇಕಾಗಿದೆ. ಆ ಕಾರಣಕ್ಕೆ ನಾಳೆ ಆರನೇ ತಾರೀಕಿಗೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಚಿಕ್ಕಬಾಗೇವಾಡಿ ಗ್ರಾಮಕ್ಕೆ ಎಲ್ಲ ರೈತರು, ರೈತ ಹಿತೈಷಿಗಳು ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ.
Sankalpa Shinde, K N N Kannada news, Belagavi.